ನೀನು ಸುಮ್ಮನೆ ನೀನು ನೀನು ಸ್ವಲ್ಪ ಬೇರೆ ನನ್ನ ಕೈ ಗೊತ್ತಿಲ್ಲ. ಡ್ರೈವರ್ ಇಲ್ಲಿ
ಇಲ್ಲ ಇಲ್ಲ ಇಲ್ಲ, ಲಾಸ್ಟ್ ಒಳಗಡೆ.
ಲಗೇಜ್ ಲಗೇಜ್ ಬೈಕ್ ತಗೊಂಡ್ಬಂದ್ರ ಬೈಕ್ ತಗೊಳ್ಳಿ.
ಸಂತೋಷ್.
ಮಾಡಂಗಿಲ್ಲ ಸರ್.
ಗುರು, ಅವ್ರು ಮಾತಾಡಿದ್ರೆ ಬಿಡಲ್ಲ ಕಣೋ ಎತ್ತಿ.
ಲಗೇಜ್ ಲಗೇಜ್.
ಆ ಸಿ ಎಫ್ ಎಸ್ ಪೊಲೀಸ್ ಬಂದ ಕ್ಯಾಮ್ರಾ.
ಮೋಮೋ ಕಮ್.
ಏನ್ ಇಂಗ್ಲಿಷ್ ಮಾತಾಡ್ತೀನ?
ಏಯ್, ಹಾ, ಮಾಡಂಗಿಲ್ಲ ಅಂತ ಹಿಂದೆ ನಡೀರೋ.
ವೈಟ್ ಕೇಳಿರಪ್ಪ ಮತ್ತೆ.
ಮೇಡಮ್, ಬನ್ನಿ ಈ ಕಡೆ, ಮುಂದೆ ಮುಂದೆ ಬನ್ನಿ.
We are the Kids and we are in India, Bangalore.
Very nice.
Thank you, thank you.
Ready? Ready?
Abere mnayi. All right.
Uh, say that word, no? What you saying?
King yange.
Yeah. Ready?
Ani Shakibu ene yange.
Manjanna, ನೀವು ಬರ್ತಾ ಇದ್ದೀರಾ?
One, Go.
Ready? One, two, start.
Hi, we are the Ghetto Kids, and we are in India, Bangalore.
One more time, one more time, one more time. One. Hey, one, two, three, let's go.
Hi, we are the Ghetto Kids, and we are in India, Bangalore.
Very nice.
Thank you, thank you.
Wait, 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 wait. ಹಾ, ಅರ್ಜುನ್ ಸರ್.
ಪಾಪ.
ಇವರೆಲ್ಲ ಡ್ಯಾನ್ಸರ್ ಅರ್ಜುನ್ ಸರ್? ಇವರೆಲ್ಲ ಡ್ಯಾನ್ಸರ್ಸ್?
ಏ, ಹಾಗಾಗಿ ಈಗ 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 ಆಯ್ತಲ್ಲ.
African.
ಮುಂದೆ mobile.
Okay okay bro bro don't disturb in camera no.
ಏ ಈಗೋಳ ಇಲ್ಲಿ ನಿಮ್ಮ ಅಣ್ಣ ತಮ್ಮ ಅಲ್ಲಿ, ನಿಮ್ಮ ಅಣ್ಣ ತಮ್ಮ ನೋಡಲ್ಲಿ.
ಬ್ರೋ, ಗಂಡ ಬ್ರೋ.
ಅರ್ಜುನ್ ಸರ್, ನೀವು ಆ ಕಡೆ ಬನ್ನಿ. ರೆಡಿ ಸರ್, ರೆಡಿ ಸರ್. ಒಂದು ಕ್ಯಾಮ್ರಾ ಒಂದ್ಸಲಿ ಇದ ಒಂದು ಶಾರ್ಟ್ ತಗೊಂಡ್ಬಿಟ್ರಪ್ಪ ಕಟ್ಟವೇ ಸರ್.
ಬಿಸಿಲಲ್ಲಿ ಯಪ್ಪ, ಏನ್ ತೊಂದ್ರೆ ಕೊಡ್ತಾರೆ.
ಹಾ, ಸೂಪರ್ ಸರ್.
ಸಾರಿ ಕಣ.
ಕಟ್ಟವೇಸ್ ತಗೊಂಡ್ರಾ?
ತಗೋ.
ನಾನ್ ಕೇಳಲ್ಲ, ಬನ್ನಿ.
Done done.
Bite bite. ಬನ್ನಿ ಬನ್ನಿ ಸರ್.
ಜಗಿನ್ ಜಗಿನ್.
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಣ್ಣ, ನೀವು ಅಲ್ಲಿ ನಿಂತ್ಕೊಳ್ಳಿ.
ನೀನೇ ಕೇಳ.
ಯಾವ ಸಾಂಗ್ ಕರ್ಸರ್, ಏನ್ ಕತೆ ಕರ್ಸರ್, ಏನು ಕರ್ಸರೆ? ನೀವು ಸಾಂಗ್ ಕೇಳಿದ ಪ್ರಿಪೇರ್ ಆಗಿದ್ದೀರಾ? ಹೇಗಿದೆ? ಎಷ್ಟು ದಿನ ಶೂಟಿಂಗ್ ಇರುತ್ತೆ? ಎಷ್ಟು ದಿನ ಬೆಂಗಳೂರು ಇರ್ತಾರೆ?
Okay, About your team and uh, how you are feeling to perform with the Kannada big stars, you know.
ರೆಡಿನಾ?
Okay, um, first of all, my name is um, Seginje Kalwana, but most people call me, most people call me King, and we are the Ghetto Kids from Uganda. So this is our first time in India, and the weather is very good. We like it here, and the plane was very good, and we are so happy to be here. We are we are going to be featuring in the movie called forty-five. So we are so happy to be here. Thank you, everyone.
Did you got any opportunities before uh, this uh, in India? You told that it is the first, first performance in India, you know.
Yeah, yeah, it is the first.
You got any opportunity in India?
How you are feeling because you came for Karnataka? Uh, do you know about Karnataka and Kannada stars? You are performing with the Kannada uh, superstars, Shivraj Kumar and Upendra.
Do you have an agree? Do, do you have an agree about uh, Shivraj Kumar, Upendra? No? Okay, okay. Okay, have you have you listened this song? What you are perform, performing in you know in this song, no? forty-five movie.
Song?
Yeah, have you listened? Okay. You prepare for the steps or
Okay, how many members you came here?
Members, um, we are twelve, twelve.
What? twelve.
Did you watch any Kannada movie? Which one?
Oh, yeah, you just say, go and say. ಏ, ಇವ್ಳು
The title of the movie.
ಇವ್ಳು ನೋಡ್ತಾ ಹೇಳ್ತೇನೆ ಬಾರಪ್ಪ ಇವ್ರು ಪಾಪ.
ಮುಖ್ಯವಾಗಿ ಆ, ಏನಂತಂದ್ರೆ ಒಂದು ಪ್ರಮೋಷನಲ್ ಸಾಂಗ್ ಫಾರ್ಟಿ ಫೈವ್ ಮಾಡ್ತಾ ಇದ್ದಾರೆ. ಆ, ಬರೀ ಒಂದು ಪ್ರಮೋಷನಲ್ ಸಾಂಗ್ ಸಿಂಪಲ್ ಆಗಿ ಇರ್ಕೂಡ್ದು ಅನ್ನೋದು ನಮ್ಮ ಆ, ರಮೇಶ್ ರೆಡ್ಡಿ ಸರ್ ಆಗಲಿ, ನಂದಾಗಲಿ, ಕನ್ನಡ ವರ್ಲ್ಡ್ ವೈಡ್ ಹೋಗ್ಲಿ ಅನ್ನೋದು ಒಂದು ಇಂಪಾರ್ಟೆಂಟ್. ಅದಕ್ಕೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ ನಮಗೆ ಕಾಣಿದ್ದು ಇಂಟರ್ನ್ಯಾಷನಲಿ ಅಕ್ಲೇಮ್ಡ್ ಜೀಟೋ ಕಿಡ್ಸ್ ಅಂತ. ಇವರು ಏನಂತಂದ್ರೆ ವರ್ಲ್ಡ್ ಫೇಮಸ್ ಇವರು. ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಬಹಳ ರೀಲ್ಸ್ ಎಲ್ಲ ನೋಡಿರ್ತೀರ. ಆಫ್ರಿಕಾನಲ್ಲಿ ಇರೋದು, ತುಂಬಾ ಫೇಮಸ್. ಸೊ ನಾವೇನ್ ಅನ್ಕೊಂಡ್ವಿ, ಒಂದು ಕನ್ನಡದ ಸಾಂಗ್ ಇವ್ರ ಜೊತೆ ನಾವು ಕೊಲಾಬ್ರೇಟ್ ಆದ್ರೆ ನಮ್ಮ ಕನ್ನಡದ ಸಾಂಗ್ ಬಾರ್ಡರ್ ದಾಟುತ್ತೆ, ಆಫ್ರಿಕಾನಲ್ಲಿ ಕೇಳ್ತಾರೆ, ಇವ್ರ ಫ್ಯಾನ್ಸ್ ವರ್ಲ್ಡ್ ವೈಡ್ ಇದ್ದಾರೆ. ಸೊ ಇವ್ರ ಫ್ಯಾನ್ಸ್ ನಮ್ಮ ಕನ್ನಡ ಹಾಡು ಕೇಳಿದಾಗ ನಮ್ಮ ಇಡೀ ಸಿನಿಮಾನೇ ಒಂದು ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಹೋಗುತ್ತೆ. ಆ ಥರ ಒಂದು ಅನ್ಕೊಂಡು ನಾವು ಟ್ರೈ ಮಾಡಿದ್ವಿ. ಆ್ಯಂಡ್ ಇವ್ರನ್ನ ಮೇಲ್ ಮಾಡಿದ್ವಿ, ಇವ್ರನ್ನ ಅಪ್ರೋಚ್ ಮಾಡಿದ್ವಿ, ನಮಗೆ ಸಿಕ್ಕಿದ್ರು. ಆ್ಯಂಡ್ ಸಿಕ್ಕಿದ್ದಕ್ಕೆ ನಾವು ಇಲ್ಲಿ ಕರ್ಕೊಂಡ್ ಬಂದಿದ್ವಿ. ಸೊ ಮೇನ್ ಉದ್ದೇಶ ಕನ್ನಡದ song, let us take it to an international platform.
ಎಷ್ಟು ದಿನ ಎಷ್ಟು ದಿನ ಅವ್ರ ಶೂಟಿಂಗ್ ಪ್ಲಾನ್?
ಎಷ್ಟು ದಿವಸ
ಇದು ಫೈವ್ ಫೈವ್ ಡೇಸ್ ಶೂಟ್ ಮಾಡಿ.
ಯಾರು ಲಿರಿಕ್ಸ್ ಬರ್ದಿದ್ದಾರೆ ಸರ್ ಇದಕ್ಕೆ?
ಲಿರಿಕ್ಸ್ ಕನ್ನಡ ಇರುತ್ತಾ, ಇಂಗ್ಲೀಷ್ ಇರುತ್ತಾ, ಅಥವಾ ಎರಡು ಮಿಕ್ಸ್ ಇರುತ್ತಾ, ಹೇಗೆ?
ಸರ್, ಒಂದು ತುಂಬಾ ಒಂಥರ ಡಿಫ್ರೆಂಟ್ ಆದ ಸಾಂಗ್ ಇದು. ಇದು ಲಿರಿಕ್ಸ್ ನಮಗೆ ಎಂ ಸಿ ಬಿಜು ಅವರು ಬರ್ದಿದ್ದಾರೆ ಆ್ಯಂಡ್ ನಿಶಾನ್ ರೈ ಅವರು ಬರ್ದಿದ್ದಾರೆ. ಸೊ ಎಂ ಸಿ ಬಿಜು ಅವರೇ ಕನ್ನಡದಲ್ಲಿ ಹಾಡಿದ್ದಾರೆ. ಆ್ಯಂಡ್ ಬೇರೆ ಲ್ಯಾಂಗ್ವೇಜ್ ಅಲ್ಲೆಲ್ಲ ಬಹಳ ಒಳ್ಳೊಳ್ಳೆ ರ್ಯಾಪರ್ಸ್ ಹಾಡಿದ್ದಾರೆ. ಒಂದು ಡಿಫ್ರೆಂಟ್ ಆಗಿರುತ್ತೆ ಈ ಸಾಂಗ್ ನಿಮಗೆ.
ಎಲ್ಲಿ ಶೂಟ್ ಮಾಡೋ ಪ್ಲಾನ್ ಇದೆ ಸರ್?
ಪ್ರಮೋಷನಲ್ ಐಡಿಯಾ ಅಂತ ಸಾಂಗ್ ಮೊದಲಿಂದನೂ ಪ್ಲಾನ್ ಇತ್ತಾ ಅಥವಾ?
ಇಲ್ಲ, ನಮ್ಗೊಂದು ಫಿಲ್ಮ್ ಅಲ್ಲಿ ಒಂದು ಪ್ರಮೋಷನಲ್ ಸಾಂಗ್ ಬೇಕಿತ್ತು. ಸೊ ಸುಮ್ಮನೆ ಒಂದು ಪ್ರಮೋಷನಲ್ ಸಾಂಗ್ ಎಲ್ಲ ಸಿನಿಮಾದಲ್ಲೂ ಮಾಡಿರ್ತಾರೆ, ಏನಾದ್ರು ಸ್ಪೆಷಲ್ ಆಗಿ ಮಾಡ್ಬೇಕಲ್ಲ ಅಂದಾಗ we thought ಈ ತರ ಈ ಡ್ಯಾನ್ಸರ್ಸ್ ತುಂಬಾ ಫೇಮಸ್ ಇದ್ದಾರೆ. ಅಂಡ್ ಇದೊಂದು ಒಳ್ಳೆ ಡ್ಯಾನ್ಸ್ ನಂಬರ್, ಜಾನಿ ಮಾಸ್ಟರ್ ಇದನ್ನ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ. Raj B Shetty sir, Upendra sir and Shivanna ಮೂರು ಜನ ಫ್ರೇಮ್ ಅಲ್ಲಿ ಇದ್ದಾಗ ಏನಾದ್ರು ಒಂದು ಬೇಕಲ್ಲ, ಈ ತರ ಇದೊಂದು ಅಪರೂಪದ ಕೊಲಾಬ್ರೇಷನ್. ಹೌದೌದು, ಮೂರು ಜನನು ಇವ್ರ ಜೊತೆ ಇರ್ತಾರೆ. ಸೊ ಇದೊಂದು ಅಪರೂಪದ ಕೊಲಾಬ್ರೇಷನ್. ಸೂಪರ್ ಸ್ಟಾರ್ಗಳನ್ನ ನಾವು ಒಂದು ಇಂಟರ್ನ್ಯಾಷನಲಿ ತಗೊಂಡೋಗಿ ಒಂದು ಪ್ಲಾಟ್ಫಾರ್ಮ್ ತಗೊಂಡೋಗಿ ಒಂದು ಒಳ್ಳೆ ಅವಕಾಶ ಇದೆ. ಚೆನ್ನಾಗಿ ಈ ಹಾಡು ನಾವು ಮಾಡಿದ್ರೆ ಖಂಡಿತ ಕನ್ನಡ ಹಾಡು ನಮ್ಗೊಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗುತ್ತೆ.
ಸರ್, ಈಗ ಇಲ್ಲಿ ಇಲ್ಲಿ
ಎಷ್ಟು ದಿವಸ ಶೂಟಿಂಗ್ ಇರುತ್ತೆ ಸರ್? ಜೊತೆಗೆ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ಬೇಕನ್ನೋ ಪ್ಲಾನ್ ಇದೆ?
ಮೇಡಮ್, ಇದೇನಂತಂದ್ರೆ ಯುಗಾಂಡ ಸೆಟ್ನ ನಾವು ಇಲ್ಲೇ ಕರ್ನಾಟಕದಲ್ಲಿ ಹಾಕಿದೀವಿ.
ಎಲ್ಲ ಹಾಕಿದೆ
ಆ, ನಮ್ಮ ಪ್ಯಾಲೇಸ್ ಹಿಂದೆ ಸಪೋಟ ಗಾರ್ಡನ್ ಇದೆಯಲ್ಲ, ಅದ್ರೊಳಗಡೆ ಯುಗಾಂಡನಲ್ಲಿ ಇರೋಂಥ ಒಂದು ಚಿಕ್ಕ ಚಿಕ್ಕ ಫಾರೆಸ್ಟ್ ಒಳಗಡೆ ಒಂದು ಲೊಕೇಶನ್ಸ್ ತರ ಮಾಡಿದ್ದೀವಿ. ನಿಮ್ಗೆ ಪ್ರಮೋಷನಲ್ ಸಾಂಗ್ಗೆ ಒಂದು ಆಲ್ಬಮ್ ತರ ಇರುತ್ತೆ, ರೆಗ್ಯುಲರ್ ಆಗಿರಲ್ಲ, ಒಂದು ಸ್ಟೋರಿ ಇರುತ್ತೆ. ಆ ಸ್ಟೋರಿಯಿಂದ ಸಾಂಗಿಗೆ ಹೆಂಗ್ ಹೋದ್ವಿ ಅನ್ನೋದು it be a very different experience.
Sir, ಇದು ಸಿನಿಮಾದಲ್ಲೂ ಇರುತ್ತಾ ಸಾಂಗ್ ಹೇಗೆ?
ಕೆಳಗಡೆ
ಇಲ್ಲ, ಪ್ರಮೋಷನಲ್ ಸಾಂಗ್ ಸಿನಿಮಾದಲ್ಲಿ ಕೊನೆಯಲ್ಲಿ ಬರುತ್ತೆ.
ಬರೀ ಪ್ರಮೋಷನಲ್ ಮಾತ್ರ
ಸರ್? ಈ ಹಿಂದೆ ಸಲಗದಲ್ಲೂ ಕೂಡ ಒಂದು ಇದೇ ತರ ಆಫ್ರಿಕನ್ಸ್ ಅನ್ನೇ ಯೂಸ್ ಮಾಡ್ಕೊಂಡು ಅವ್ರು ಮಾಡ್ಕೊಂಡಿದ್ರು ಪ್ರಮೋಷನ್ಸ್. ಅದೇ ತರ ಇರುತ್ತಾ ಅಥವಾ ಬೇರೆ?
ಇಲ್ಲ ಇಲ್ಲ, ಇದು ಸ್ಪೆಷಲ್ ಆಗಿ ಜೀಟೋ ಕಿಡ್ಸೇ ಸಪ್ರೇಟ್.
ಆಫ್ರಿಕಾದವರಲ್ಲ, ಹಾ, ಕನ್ನಡದವ್ರೆ ಅವರು.
ಈಗ ಆಫ್ರಿಕನ್ಸ್ ತುಂಬಾ ಸಿನಿಮಾಗಳಲ್ಲಿ ಆಫ್ರಿಕನ್ಸ್ ಡ್ಯಾನ್ಸ್ ಮಾಡಿರೋದೆಲ್ಲ ಇದೆ. ಬಟ್ ಇದು ಬಂದ್ಬಿಟ್ಟು ಇವರು they are ಬೇರೆ ಡ್ಯಾನ್ಸರ್ಸ್, ಡ್ಯಾನ್ಸಿಂಗ್ ಬೇರೆ ಇರುತ್ತೆ.
ಸರ್, ಈ ಐಡಿಯಾನ ಶಿವಣ್ಣ ಆಗ್ಲಿ ಉಪ್ಪಿ ಸರ್ ಅವ್ರಿಗೆ ಹೇಳಿದಾಗ, ಯಾಕಂದ್ರೆ ಗಿಟೋ ಬಾಯ್ಸ್ ಅಂದ್ರೆ ಸಾಕಷ್ಟು ಟ್ಯಾಲೆಂಟ್ ಶೋಗಳು ನೋಡಿದೀವಿ.
ಸರ್ ಈಗ ಆಲ್ರೆಡಿ ಸಿನಿಮಾ
ಅವ್ರ ಮೂವ್ಸ್ ಒಂದ್ ರೀತಿ ಬೇರೆ ತರನೇ ಇರುತ್ತೆ. ಸೊ ಅವ್ರ ಜೊತೆ ಡಾನ್ಸ್ ಮಾಡೋದು.
ಎಲ್ಲ ಬಹಳ ಖುಷಿ ಪಟ್ರು. ಏನಂತಂದ್ರೆ ಕೊರಿಯೋಗ್ರಾಫ್ ಮಾಡಿರೋದೇನೆ ತುಂಬಾ ಡಿಫ್ರೆಂಟ್ ಸ್ಟೆಪ್ಗಳು ಮಾಡಿರೋದು. ಶಿವಣ್ಣ ಅವರಾಗ್ಲಿ ಉಪ್ಪಿ ಸರ್ ಆಗ್ಲಿ ಎಲ್ಲರೂ ನೋಡ್ಬಿಟ್ಟು ಇಷ್ಟು ದೊಡ್ಡ ಸ್ಟೆಪ್ ಇದೆ, ನಿಮ್ಗೆ ಎಷ್ಟು ಬೇಕಾದ್ರೂ will work with you, dance rehearsals ಮಾಡ್ತೀವಿ, will do a very good job ಅಂತ ತುಂಬಾ ಎಲ್ಲರೂ ಸಪೋರ್ಟ್.
ಸರ್, ಎಷ್ಟು ಡ್ಯಾನ್ಸರ್ಸ್ ಇದ್ದ
ಸರ್ ಈಗ ಸಿನಿಮಾ ರಿಲೀಸ್ ಅಂತಕ್ಕಿದೆ. ಸೊ ಈ ಟೈಮಲ್ಲಿ ಆಡ್ ಆನ್ ಆಗಿರುವಂತದ್ದು, ಸೊ ಹೆಂಗೇನು?
ಇಲ್ಲ, ಇದು ಮೊದಲೇ ಪ್ಲಾನ್ ಇತ್ತು ನಮಗೆ, ಬಟ್ ನಮ್ದು ಡೇಟ್ಸ್ ಎಲ್ಲ ಕೂಡ್ ಬರ್ಬೇಕಲ್ಲ.
ಹಾ ಹಾ
ಇವ್ರು ಬೇರೆ ತುಂಬಾ ಬ್ಯುಸಿ, ವರ್ಲ್ಡ್ ವೈಡ್ ಸುತ್ತಾನೆ ಇರ್ತಾರೆ. ಇವ್ರ ಡೇಟ್ ತಗೊಂಡ್ವಿ, ಅಣ್ಣವ್ರ ಡೇಟ್ ತಗೊಂಡ್ವಿ, ಎಲ್ಲ ಮಿಕ್ಸ್ ಆಗಿ.
ಸರ್ ಎಷ್ಟು ಡ್ಯಾನ್ಸರ್ಸ್ ಇದ್ದಾರೆ? ಜೊತೆಗೆ ಅವ್ರಿಗೆ ಹೇಳಿದೀರಾ ಶಿವಣ್ಣ ಬಗ್ಗೆ ಆಗಿರ್ಬೋದು, ಉಪ್ಪಿ ಸರ್ ಬಗ್ಗೆ ಆಗಿರ್ಬೋದು, ರಾಜ್ ಎಕ್ಸ್ಪ್ಲೈನ್ ಮಾಡಿದ್ರ
ಯಾ ಯಾ ಯಾಕಂದ್ರೆ ನಾವು ಮೇಲ್ ಮಾಡಿದಾಗ್ಲೇನೆ ಅವ್ರು ಅಲ್ಲಿಂದ ಅಪ್ರೂವ್ ಮಾಡ್ಬೇಕಲ್ಲ. ಫುಲ್ ಸಿನಿಮಾ ಕ್ರೂ ಬಗ್ಗೆ ಹೇಳಿದೀವಿ. ಅವ್ರು ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ಕನ್ನಡದ ಅಂದ್ರೆ ಫಸ್ಟ್ ಟೈಮ್ ಇಂಡಿಯಾಗೆ ಬಂದಿರೋದು ಅವ್ರು ಫಸ್ಟ್ ಟೈಮ್, ಅಂಡ್ ಅದು ಕರ್ನಾಟಕಕ್ಕೆ ಬಂದಿರೋದು, ಕನ್ನಡದ ಸಾಂಗ್ ಅನ್ನೋದು ಬಹಳ ಸ್ಪೆಷಲ್, ಹೆಮ್ಮೆ.
ಎಷ್ಟು ದಿನ ಶೂಟ್ ಮಾಡ್ತೀರಿ sir?
So five days.
Sir.
Sir?